ಶೋಪೀಸ್ <Sessizuk> ಮಾಡಿ <Sessizuk> ಇದೊಂದು ಘಟನೆ ಸರ್ ಈಗ ರಾಮನಗರದ್ದು ಏನು ಮಾಡಿ ಸರ್ ತೆಗೆದು ಎರಡು ಮೀಟರ್ ಪೈಪ್ ಹಾಕಿದ್ರೆ ಅದು ಈ ಮೊದಲು ಈ ಇಂಜಿನಿಯರ್ ಸಸ್ಪೆಂಡ್ ಮಾಡ್ಬೇಕು ಸರ್ ಫಸ್ಟ್ ಈ ಎರಡು ಮೀಟರ್ ಪೈಪ್ ಹಾಕಿದ್ರೆ ಕಾಂಟ್ರಾಕ್ಟರ್ ಪೈಪೇ ತಗೊಂಡಂತ ಹಮೀದ್ ಬೈದು ಈ ಒಂದು ಹದಿನೈದು ದಿವಸ ಪೈಪ್ ಹಾಕಿದ್ರೆ

या बन्ने तो तो का हां ये और मुंह में तेल 5 मीटर पाइप लगेगा आगे और साइड बारी आवाग येन हेल्ड 5 मीटर पाइप लगेगा आगे और आवाग और मार ले सर आवाग रिश्ता बन्ने

ಇವ್ರು ಯಾರು ಒಬ್ಬರು ಅಟೆಂಡ್ ಮಾಡಿರ್ತಾ ಸರ್ ಇವರು ರಾತ್ರಿ ಒಂಬತ್ತು ಗಂಟೆಗೆ ಸರ್ ಊಟ ಮಾಡ್ಕೊಂಡು ಹತ್ತು ಗಂಟೆಗೆ ಬರ್ತೀವಿ ಅಂತಾರೆ ನಾ ಹತ್ತು ಗಂಟೆಗೆ ಬಂದಿರ್ತಾರೆ ಟ್ರಾಫಿಕ್ ತೊಂದರೆ ಅಂತ ಅಂತಾರೆ ಟ್ರಾಫಿಕ್ ಸಿ ಪಿ ಆರ್ ಫೋನ್ ಮಾಡಿ ನಾಲ್ಕು ಬಂದಿ ಬನ್ನಿ ಮಂಜಾರ್ ಕಳ್ಸಿದ್ರೆ ಅವ್ ಪೊಲೀಸ್ ರಾಪಾ ಬೆಳಗಾನ ಗೊತ್ತೋದ್ರಿ ಸರ್ ಇವತ್ತಿನೊಂದು ದೂರಿಗೆ ಬಂದಿರ್ ಸರ್ ಯಾರು ಈ ಬೆಳಗ್ಗೆ ಎಕ್ಕನವರ್ತಾಯಿರ್ ಹೋದ್ರಿ ಎಕ್ಕನ ಇವ್ರು ಡ್ರೈವರ್ ಬೆಳೆಗೆ ಬಂದಿರಲಿ ಇವ್ರ ಬರೋಣ ನಾಲ್ಕು ಬಂದು

ಏನಾಗಿದೆಲ್ಲ ನಾ ಐಡೆಂಟಿಫೈ ಮಾಡಿದ್ದೀನಿ ಇದಲ್ಲದೆ ಒಂದು ಕಾಂಫಿಡೆನ್ಸು ಒಂದು ಯಾರು ಪ್ರೊಫೆಷನಲ್ ಟೀಮ್ ಕರೆದು ನಂಬರ್ನೂ ಕೂಡ ಯಾಕೆ ಅವ್ರು ಬರ್ತ ಮತ್ತೊಂದು ಕೂಡ ಬುದ್ಧಿ ಗೊತ್ತಿರೋಂಗಿಲ್ಲ ಅವ್ರು ಯಾರೋ ಕ ಒಂದು ಈ ಎಕ್ಸ್ಪರ್ಟ್ಸ್ ಇದಾವೆ ಫ್ರೆಲ್ ಆಗಿಲ್ಲ ಈ ಮುಂಬೈದಾಗಾದಾಗ ಬೆಂಗ್ಳೂರಿನಾಗ ಬೇರೆ ಕಡೆ ಆದಾಗ ಅದಾರ ಲಾ ಎಕ್ಸ್ಪರ್ಟ್ಸ್ ಏಜೆನ್ಸಿಗೆ ತಂದು ನಮ್ಮ ತಿಂಗ್ಳು ಮುಗ್ಸಿ ಅವ್ರವ್ರ ಕಂಪ್ಲೇಂಟ್ ಮಾಡಿಸಿ ಒಂದ್ರೆ ಎಲ್ಲ ಕಡೆಯೂ वो इंस्पेक्ट मारे तो बस ये कर रहा है फिर तो नहीं हो सकती जान का जान का